ಸಿದ್ಧಾರೂಢರ ಒಂದು ಜನ್ಮಭೂಮಿ.
ಹ್ಮ್.
ಏನಪ್ಪಾ ಅಂತಂದ್ರೆ ಇಲ್ಲಿ ಆ, ಆಟ ಆಡಿ ಓಡಾಡಿ ಬೆಳೆದಿರ್ತಕ್ಕಂಥ ಜಾಗವನ್ನ.
ಚಳಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ ಶಿವ.
ಸಿದ್ದಾರೂಢಪ್ಪರು ಹುಟ್ಟಿದ ಮನೆ ಅದ ರೀ ಪರಿ.
ಹಾ.
ಸಿದ್ದಾರೂಢಪ್ಪರು ಗುರುಶಾಂತಪ್ಪ ದೇವ ಮಲ್ಲಮ್ಮ ಅವ್ರ ತಂದೆ ತಾಯಿ ರೀ. ಇದು ಹದಿನೆಂಟುನೂರ ಮೂವತ್ತಾರು ಅವ್ರ ಜನನ ಸರ್.
ಹಾ.
ಅದು ಬಾ ಏಳು ವರ್ಷನಾಗ ಬಾಲಕಿದ್ದಾಗ ಇದು ಪ- ಪವಾಡ ಆಗಿದೆ ರೀ.
ಹಾ ಹಾ
ಈ ಸಿದ್ದಾರೂಢಪ್ಪವ್ರು ಮೊದಲು ಏನು ಇದ್ರಲ್ಲ ರೀ, ಅವ್ರ ಅಪ್ಪರು ಇಲ್ಲಿ ಮ್ಯಾಗಿನಾಗ ಅವ್ರು ಶಿವ್ ಎಪ್ಪತ್ತನೇ ಇಸ್ವಿ ಒಳಗೆ ಶಿವಕುಮಾರಪ್ಪರು ಒಂದ್ಸಲ ಬಂದಿದ್ರು.
ಹಾ.
ಪೂರ್ತಿ ಪೂರ್ತಿ ಸ್ಥಾಪನಾ ಮಾಡಿದಾಗ ಮುಂಜಾನೆ ಆರು ಐದು ಆರು ಮೂವತ್ತಕ್ಕೆ ಹಾಗೆಲ್ಲ ಪೂಜೆ ಮಾಡ್ಕೋತ ಕಂಟಿನ್ಯೂ ಬಂದೇವ್ರು. ಪೂಜಾ ಪಾಠ ಜಪ ತಪ ಮಾಡ್ಕೊಂಡು ಇದೇ ರೂಮ್ ರೀ, ಇದರಲ್ಲಿ ಅವ್ರು ಸ್ಥಾಪನಾ ಮಾಡಿ ಹೋಗಿದ್ರಿ.
ಹ್ಮ್. ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕುಟುಂಬದ ಸದಸ್ಯರು ನೀವೆಲ್ಲ?
ಹಾ, ಸದಸ್ಯರು ಸಿದ್ದಾರೂಢಪ್ಪವ್ರು ನಾಲ್ಕನೇ ತಲೆಮಾರು ರೀ ನಾವು.
ನೀವು ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರು ನಾವೇ.
ಹಾ.
ಇದೆಲ್ಲ ಇದು ಆಟ ಆಡಿದಪ್ಪ ರೀ ಅವ್ರದ್ದು ಊಟ ಪೂರ ಮನೆ ಇದೆಲ್ಲ ಎಲ್ಲ ಆಟ ಆಡಿ ಎಲ್ಲ ಹುಡುಗರು ಅವರೆಲ್ಲ ಇದು ಮಾಡಿ ಜಾಗ ಅಷ್ಟು ಇದೆ ಓಟು ಒಟ್ಟೆಲ್ಲ ಅದೇ ಅಂತ ಹೇಳಪ್ಪ ರೀ ಇದು ಸರ್.
ಇದು ಸಿದ್ಧಾರೂಢ ಅಜ್ಜರ್ ಇದ್ದಿದ್ದು.
ಹಾ, ಸಿದ್ದಾರೂಢಪ್ಪವ್ರು ಇದ್ದ ಅವ್ರ ಮನೆತನೇ ಪೂರ ಪೊಲಿ ಇದೆಲ್ಲ ರೀ.
ಹಾ.
ಹಾ, ಬಸಪ್ಪವ್ರ ಮಗ ರೀ ಇವ್ರು, ಶರಣಪ್ಪವ್ರ ಅಂತ ದೊಡ್ಡವ್ರ ಮಗ ರೀ ಇವ್ರು ರೀ.
ಅಂದ್ರೆ ದೊಡ್ಡವ್ರ ಮಗ ರೀ. ಹಾ.
ಹಾ, ಬಸಪ್ಪವ್ರ ಮಗ ರೀ.
ಬಸಪ್ಪ
ಹಾ, ಸಿದ್ಧಾರೂಢ ಅಣ್ಣನ ಮಗ ರೀ ಇವ್ರು.
ಅಣ್ಣನ ಮಗ.
ಹಾ ರೀ.
ಹಾ ಹಾ.
ಇವ್ರ ಮಕ್ಕಳಿಗೆ ನಾವು ನಾಲ್ಕನೇ ತಲೆಮಾರು ರೀ.
ನೀವು ಓಹೋ ಹೋ ಹೋ.
ಹಾ,
ಇವರು ತಮ್ಮಣ್ಣಪ್ಪ ಅಂತ ಹೇಳಿ.
ತಮ್ಮಣ್ಣಪ್ಪ ಅಂತ ನಮ್ಮ ತಂದೆಯರಾಗ್ಬೇಕ್ರಿ.
ಹಾ.
ಹ್ಮ್ ಸರ್. ಅವ್ರ ಮೊದ್ಲು ಅವ್ರ ಸ್ನಾನ ಹೋಗಿ ಬಾವಿ ಐತ್ರಿ ಪೈನ ಇಲ್ಲೊಂದು. ಹಾ, ಐತ್ರಿ ಪ.
ಇಲ್ಲಿ ಒಳಗೆ ಈಗನೂ ಬಳಸ್ತೀರೇನಿದು?
ಈಗ ಭೀ ಬಳಸ್ತೀವ್ರಿ, ನೀರ ತಕ್ಕೋತೀವಿ, ಈಗ ಭೀ ಬಳಸ್ತೇವ್ರಿ, ಈಗ ಭೀ ಬಳಸ್ತೇವ್ರಿ.
ಹಾ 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 ಹಾ.
ಸಿದ್ಧಾರೂಢಜ್ಜವರು ಆ, ಇದ್ದಾಗಷ್ಟೇ ಪವಾಡ ಮಾಡಿಲ್ಲ, ಅವರು ಇಲ್ದಾಗೂ ಕೂಡ ಇವತ್ತಿಗೂ ಕೂಡ ಪವಾಡಗಳು ನಡೀತವೆ ಅನ್ನೋಕೆ ಒಂದು ಉದಾಹರಣೆ ಇದೆ. ಅದನ್ನು ನಿಮ್ಗೆ ತೋರಿಸ್ತೀನಿ ಬರ್ರಿ. ಒಂದು ಶ್ವಾನ ರೂಪದಲ್ಲಿ, ಶ್ವಾನ ರೂಪದಲ್ಲಿ ಅಂದ್ರೆ ನಾಯಿ ರೂಪದಲ್ಲಿ ಸಿದ್ಧಾರೂಢರೇ ಬಂದು ಸ್ವತಃ ಅವರಿಗೆ ಹುಬ್ಬಳ್ಳಿತನ ಕರ್ ಕರ್ಕೊಂಡು ಹೋಗಿ ಅವರು ಪ್ರತಿ ಅವ್ರೇನು ಎಲ್ಲಿ ಹೋಗ್ತಾರೆ, ಈಗೇನು ನಾವು ಅನ್ಕೊಂಡ್ವಲ್ಲ ನಮ್ಗೆ ದಾರಿ ಗೊತ್ತಿಲ್ಲ ಅಂತ ಅವ್ರು ಅನ್ಕೊಂಡಿದ್ರು.
ಅಂದ್ರೆ ಸಿದ್ ಹಾ.
ಅಂಥ ಸಮಯದೊಳಗೆ ಅನ್ಕೊಂಡಾಗ ಇದು ನಾ ಅದು ಶ್ವಾನ ರೂಪದಲ್ಲಿ ನಾವು ಎಲ್ಲಿ ನಾವು ಗಾಡಿಯಲ್ಲಿ ಹೋಗ್ತಾರೆ ಅಲ್ಲಿ ಹೋ ಎಲ್ಲಿ ಹೋಗ್ತಾರೆ ಅಲ್ಲಿ ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾರೆ ಅಲ್ಲಿ ಗಾಡಿ ಅದು ಹಾಗೆ ನಾಯಿ ಬರ್ತಾ ಇತ್ತು.
ಅದು ಅಂದ್ರೆ ದಾರಿದಾಗ ಮುಂದ್ ಮುಂದ್
ಮುಂದೆ ಮುಂದೆ
ಹಾಂ, ಮುಂದೆ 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 ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತಿತ್ತು ನೋಡಿ.
ಹೋಗ್ತೈತೇನ್? ಇದೇ ಇದೇ ಜಾಗದೊಳಗೆ ಓಡಾಡಿದ್ದೇನ್ರಿ?
ಹಾಂ, ಅವ್ರೇನಪ್ಪ ಅಂತಂದ್ರೆ ಇದೇ ಜಾಗದಲ್ಲಿ ಇದರಲ್ಲಿ ಅವರು ಜಾಸ್ತಿ ಓಡಾಡಿರ್ತಕ್ಕಂಥದ್ದು, ಅವರು ಆಟ ಆಡುವಂಥದ್ದು.
ಹಾ,
ಈ ಈ ಕಡೆ ಗಲ್ಲಿ ಅಂತಾರೆ, ಒಂದು ಕಡೆ ಓಣಿ ಅಂತಾರೆ. ಹಂಗೇನಪ್ಪ ಅಂದರೆ ಗಲ್ಲಿ ಒಳಗೆ ಓಡಾಡ್ತಿದ್ರು, ಆಟ ಆಡ್ತಿದ್ರು ಅನ್ನುವಂಥದ್ದು.
ಗಲ್ಲಿ ಒಳಗ್ರಿ.
ಸಿದ್ಧಾರೂಢರ ಇರಾಕ ಪಕ್ಕ ಇನ್ನೆಲ್ಲಿಯ ದುಃಖ.
ನಾವು ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಮತ್ತೆ ಒಂದು ಒಳ್ಳೆಯ ಪುಣ್ಯಕ್ಷೇತ್ರಕ್ಕೆ ಬಂದೀವಂತ. ಸೊ ನಮ್ ಜೊತೆಗೆ ಇವತ್ತು ಯಾರಪ್ಪ ಅಂದ್ರ ಸಿದ್ಧಾರೂಢ ಅಜ್ಜರ ಸೇವೆ ಮಾಡ್ತಿರುವಂತಹ ಮಲ್ಲಯ್ಯ ಸ್ವಾಮಿಗಳು. ಸ್ವಾಮಿಗಳ ನಮಸ್ಕಾರ ರೀ.
ನಮಸ್ಕಾರ ಸರ್, ನಮಸ್ಕಾರ.
ನಾವು ಇವತ್ತು ಎಲ್ಲಿಗೆ ಬಂದೀವಿ, ಏನು ಆ ಇಲ್ಲಿ ಏನು ಅಂತ ವಿಶೇಷತೆ ಆದ್ರಿ?
ಓಕೆ, ಇಲ್ಲೇನಪ್ಪ ಅಂತಂದ್ರೆ ಸಿದ್ಧಾರೂಢರ ಒಂದು ಜನ್ಮಭೂಮಿ.
ಹಾ. ಹ್ಮ್.
ಈ ಜನ್ಮಭೂಮಿಯಲ್ಲಿ ಅವ್ರ ವಂಶಸ್ಥರ ವಾಸ ಮಾಡುವಂಥ ಜಾಗ. ಮತ್ತು ಸಿದ್ಧಾರೂಢಜ್ಜವರು ಏನಪ್ಪಾ ಅಂತಂದ್ರೆ ಇಲ್ಲಿ ಆ, ಆಟ ಆಡಿ ಓಡಾಡಿ ಬೆಳೆದಿರ್ತಕ್ಕಂಥ ಜಾಗವನ್ನ ಅವರ ಒಂದು ವಂಶಸ್ಥರು ಕೂಡ ಇದ್ದಾರೆ.
ಹಾ.
ಮತ್ತು ಅವರ ಒಂದು ಅವ್ರೇನು ಓಡಾಡಿ ಆಡಿ ಬೆಳೆರ್ತಕ್ಕ ಬೆಳೆದಿರ್ತಕ್ಕಂಥ ಜಾಗನೂ ಕೂಡ ಇದೆ. ಅದನ್ನ ನಾವೆಲ್ಲ ಸವಿಸ್ತಾರವಾಗಿ ತಿಳ್ಕೊಳ್ತಾ ಹೋಗೋಣ ಅಂತ.
ಆಕ್ಚುಲಿ ನಾ ಬಹಳ ಸರಿ ಕೇಳಿದ್ರಿ, ಈ ಬೀದರ್ ಏರಿಯಾದಾಗೆ ಸಿದ್ಧಾರೂಢ ಅಜ್ಜರು ಹುಟ್ಟಿದ್ದು ಬೆಳೆದಿದ್ದು ಅಂತ. ಸಾಕಷ್ಟು ಜನಕ್ಕೂ ಗೊತ್ತಿಲ್ಲ ಈ ಒಂದು ಏರಿಯಾದೊಳಗೆ ಹುಟ್ಟಿದ್ದವರು, ಇದೇ ಊರಾಗ ಹುಟ್ಟಿದ್ದಂತ.
ಹೌದು. ಹೌದು. ಹೌದು.
ಈ ಪುಣ್ಯಕ್ಷೇತ್ರದ ಹೆಸರು ಹೇಳಿದ್ರಿ ಚಳಕಾಪುರ ಅಂತ. ಸೊ ಚಳಕಾಪುರ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಬರ್ರಿ ಬರ್ರಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ, ಮೋಕ್ಷಾಂಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ, ಗುರುವರ ಶಾಂತಿಯ ಬೀರಿದಿ, ಭಜಕರ ದುರಿತ ವೃಂದವಾ ತ್ವರಿತದಿ ನಾಶಿಸಿದಿ.
ಗೋವರ ಶಾಂತಿಯ ಚರಣ ಭಜಕರ ದುರಿತ ವೃಂದವ ತ್ವರಿತದಿ
ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಜೈ ಮಂಗಲಂ ಜಯ ನಮಃ ಪಾರ್ವತಿಪತೆ ಶಿವ ಹರ ಹರ ಮಹಾದೇವ್. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಸದ್ಗುರು ಶಿವಕುಮಾರೇಶ್ವರ ಮಹಾರಾಜ ಕಿ ಜೈ.
ಸಿದ್ಧಾರೂಢಪ್ಪರು ಹುಟ್ಟಿದ ಮನೆ ಅದ ರೀ ಪರಿ.
ಹಾ.
ಸಿದ್ಧಾರೂಢಪ್ಪರು ಗುರುಶಾಂತಪ್ಪ ದೇವಮಲ್ಲಮ್ಮ ಅವ್ರ ತಂದೆ ತಾಯಿ ರೀ.
ಹಾ.
ಮುಂದೆ ಅವ್ರ ಹೊಟ್ಟೆಲಿ ಮೂವರು ಮಕ್ಕಳು ಹುಟ್ಟಿದ್ರಿ.
ಹಾ.
ಎಲ್ಲಕ್ಕ ದೊಡ್ಡವ್ರು ಬಸಪ್ಪ ರೀ, ನಡಬರ್ಕ್ ನೂರಂದಪ್ಪ ರೀ, ಎಲ್ಲಕ್ಕೂ ಚಿಕ್ಕವ್ರು ಸಿದ್ಧಾರೂಢಪ್ಪರು ಅಂತೇಳಿ ಸಿದ್ಧಾರೂಢಪ್ಪ ರೀ.
ಹ್ಮ್. ಸಿದ್ಧಾರೂಢ. ಹಾ.
ಸಿದ್ಧಾರೂಢಪ್ಪ ಇಲ್ಲಿ ಇರ್ಲಕ್ಕಾಗೆ ಮೂರು ಪವಾಡ ಮಾಡಿದಾರೆ ಅಂತೇಳಿ.
ಹ್ಮ್.
ಮನೇಲಿ ಮಾಡಿದ್ದು ಒಂದು ಏಳಿಂದ ರಾಶಿ ರೀ. ಏಳು ವರ್ಷ ಬಾಲಕ ಇದ್ದಾಗೆ ಒಂದು ಏಳು ಎಲ್ಲ ಹುಡುಗರು ಆಟ ಆಡ್ಕೊತ ಬಂದು ಎಳ್ಳು ಚುಚ್ಚಿ ಎಳ್ಳು ಡೀಪ್ ಇತ್ತು ಮನೆಯಿಂದ ಮೊದಲ.
ಹ್ಮ್. ಹ್ಮ್.
ಅದು ಇದ್ದಾಗ ಏನು ಎಳ್ಳಿನ ರಾಶಿ ಏನು ಗಡಿಗೆ ಮಾಡಿರಲ್ಲ ರೀ, ಇಲ್ಲ ಐತ್ರಿ ಎಳ್ಳಿನ ಗಡಿಗೆ ರೀ.
ಹ್ಮ್.
ಆ ಗಡಿಗೆ ಏನಪ್ಪ ಬಡ್ದು ಈಗ ತಾಯಿಯೆಲ್ಲ ಉಳ್ಳಕ್ಕೆ ತಾಯಿ ಹೊಲಕ್ಕೆ ಹೋದಾಗ ಎಲ್ಲ ಹುಡುಗರು ಹಂಚ್ಬಿಟ್ಟ ಎಳ್ಳ ಇಲ್ಲ ಸಿದ್ಧ ಅಂತಂದಾಗ ಬಡಿಗೆ ಚುಚ್ಚಿ ಇಡೀ ಧಾರಾಕಾರವಾಗಿ ಸುರು ಊರ್ ಜನ ಎಲ್ಲ ಒಯ್ದು ಇದನ್ನ ಮನೆ ಪವಾಡ ಮಾಡಿದ್ರಿ.
ಎಷ್ಟನೇ ವಯಸ್ಸಿಗಿದು?
ಇದು ಹದಿನೆಂಟು ನೂರ ಮೂವತ್ತಾರು ಅವ್ರ ಜನನ ಸರ್.
ಹಾ.
ಅದು ಬಾ ಏಳು ವರ್ಷದಿಂದ ಬಾಲಕ ಇದ್ದಾಗ ಇದು ಪವಾಡ ಆಗಿದ್ರಿ.
ಹಾ ಹಾ.
ಹಾಂ ರೀ.
ಈಗ ಬಾಲಕ್ ಅಂತಂದ್ರೆ ಅವ್ರು ಆಟ ಆಡ್ತಿದ್ರೇನ್ರಿ?
ಆಟ ಆಡ್ತಾ ಇದ್ದ ಹುಡುಗರೆಲ್ಲ ಬಂದು ಇದನ್ನ ಮಾಡಿ ಎಳ್ಳು ಕೊಡ್ತೀನಿ ಬರ್ರಿ ಎಲ್ಲ ಮನೆಗೆ ಕರ್ಕೊಂಡ್ ಬಂದಾಗ ಎಳ್ಳೆಲ್ಲ ಕೊಟ್ಟ ಬಡಿಗೆ ಕೊಟ್ಟ ತಾಯರ್ ಹೇಳಿಲ್ಲ ಸಿದ್ಧ ಅಂದಾಗ ಬಡಿಗೆ ಚುಚ್ಚಿ ಇಡೀ ಧಾರಾಕಾರವಾಗಿ ಸುರಿದಿದ್ರು. ಈ ಒಂದು ಊರ್ ಜನ ಎಲ್ಲ ಒಯ್ದು ಇದೊಂದು ಮೊದಲನೇ ಪವಾಡ ಇದೆ ರೀ.
ಹಾ.
ಎರಡನೇ ಪವಾಡ ಎಲ್ಲ ಹುಡುಗರೆಲ್ಲ ಆಟ ಆಡ್ತಾ ಅಂದ್ರೆ ಈಜಾಡಕ್ ಒಂದು ಕೆರೆಯಲ್ಲಿ ಬೀದರ್ ಅಪ್ಪಾಜಿ ಅವ್ರ ಮಠ ಕಟ್ಟಿರ್ಲಾರ ಈಗ.
ಹಾ.
ಆ ಮಠದಲ್ಲಿ ಕೆರೆ ಐತ್ರಿ ಮೊದಲಲ್ಲಿ.
ಹಾ.
ಆ ಕೆರೆಯೆಲ್ಲ ಊಟ ಈಜಾಡಕ್ ಹೋದಾಗ ದೇವದತ್ತ ಅಂತ ಹುಡುಗ ಎಲ್ಲ ನೀರ ಮುಳುಗಿಸಿ ಹಾಕಿರಿ. ಆ ಹುಡುಗರೆಲ್ಲ ಬಂದು ದೇವದತ್ತ ಮುಳುಗಿಸೋಣ ತಾಯರಿ ಬೈ ಹೇಳಿದ್ರಿ.
ಹಾ.
ತಾಯಿಯವ್ರು ಸಿದ್ಧ ನನ್ನ ಮಗನಿಗೆ ಯಾಕೆ ಕೊಂದಿದ್ಯ ಯಾಕಿಲ್ಲ ಅಂತ ಹೇಳಿ ಅಳ್- ಅಳ್ಕೊತ ಬಂದಾಗ ನಿನ್ನ ಮಗನೇ ಬೇಕಾ ಅಂದಾಗ ದೇವದತ್ತ ಅಂತ ಕೂಗು ಅಂದಾಗ ದೇವದತ್ತ ಅಂತ ಕೂಗು ನೀರಿಂದ ಎದ್ದು ಬಂದಿದ್ರಿ. ಹಿಂಗೆ
ಅಂದ್ರೆ ಇಲ್ಲಿ ಸಾಕಷ್ಟು ಪವಾಡಗಳು ಇಲ್ಲ ಆಗ್ಯಾವ.
ಹಾಂ ಆಗ್ಯಾವ ಸರ್. ಇಲ್ಲಿ ಮೂರ್ನಾಲ್ಕು ಪವಾಡಗಳು ಮಾಡ್ಯಾರ ಸರ್ ಇಲ್ಲಿ.
ಹಾ.
ಇಲ್ಲಿ ಸಿದ್ಧಾರೂಢಪ್ಪವ್ರು ಮೊದಲು ಏನು ಇದ್ರಲ್ಲ ರೀ, ಅವ್ರ ಅಪ್ಪರು ಇಲ್ಲಿ ಮ್ಯಾಗಿನಾಗ ಅವ್ರು ಎಪ್ಪತ್ತನೇ ಇಸ್ವಿ ಒಳಗೆ ಶಿವಕುಮಾರಪ್ಪರು ಒಂದ್ಸಲ ಬಂದಿಲ್ರಿ, ಪೂರ್ತಿ ಪೂರ್ತಿ ಸ್ಥಾಪನಾ ಮಾಡಿದಾಗ ಮುಂಜಾನೆ ಆರು ಐದು ಆರು ಮೂವತ್ತಕ್ಕೆ ಹಂಗೆಲ್ಲ ಪೂಜೆ ಮಾಡ್ಕೋತ ಕಂಟಿನ್ಯೂ ಬಂದೇವ್ರು.
ಹಾ.
ಪೂಜಾ ಪಾಠ ಜಪ ತಪ ಮಾಡ್ಕೊಂಡು ಇದೇ ರೂಮ್ ರೀ, ಇದರಲ್ಲಿ ಅವ್ರು ಸ್ಥಾಪನಾ ಮಾಡಿ ಹೋಗಿದ್ರಿ.
ಹ್ಮ್ ಹ್ಮ್
ಹಂಗೆ ಮಾಡ್ಕೋತ ಇದ್ಮೇಲೆ ಈಗ ಮೊನ್ನೆ ಹದಿನೈದು ವರ್ಷದಿಂದ ದೊಡ್ಡ ಎಲ್ಲ ಬಿದ್ದು ಬಿದ್ದು ಹಳೆ ಮನೆ ಇತ್ತು ಎಲ್ಲ ಬಿಟ್ಟು ಬಿತ್ರಿ.
ಹ್ಮ್
ಬಿದ್ಮೇಲೆ ಇದು ಓಪನಿಂಗ್ ಆದ್ಮೇಲೆ ಶಿವಕುಮಾರ್ ಬೀದರ್ ಅಪ್ಪಾಜಿ ಅವರು, ಭಾರತಿ ಅಪ್ಪಾಜಿ ಅವರು ಹಾಗೂ ಮತ್ತಿತರ ಬಿಜಾಪುರ ಅಪ್ಪಾಜಿ ಅವರು ಮೂವರೆಲ್ಲ ಬಂದು ಮೂರ್ತಿ ಸ್ಥಾಪನೆ ಆದ್ಮೇಲೆ ಅವ್ರೇನಂದ್ರು, ನನಗೆ ಒಂದು ಆಜ್ಞೆ ಮಾಡಿದ್ರು, ನೀನ್ ಏನಪ್ಪ ಹುಟ್ಟಿ ಮನೆ ತಂದಾಗ ಪೂಜೆ ನೀನೇ ಮಾಡಬೇಕು, ನೀವು ಮಾಡ್ತಾ ಇದ್ದಾಗ ಇಡೀ ಭಾರತ ತುಂಬ ಸಿದ್ದೋಡ್ ಮಠ ಇದಾವೆ ಎಲ್ಲ ತೊಲಿ ಎಲ್ಲ ತೊಲಿ ಆರು ಹೊತ್ತು ಆರಕ್ಕೆ ಹಂಗ ಪೂಜೆ ಆಯ್ತಾ ಇರ್ತಾವ, ನಿಮ್ಮ ಮನೆ ಐದೂವರೆ ಆರರ ಒಳಗಾಗೆ ಆಗ್ಬೇಕು ನಿಮ್ಮ ಮನೆ ತಂದಾಗ ಅಂತೇಳಿ ಒಂದು ಆಜ್ಞೆ ಮಾಡಿದ್ರಿ.
ಅಂದ್ರೆ ಅದ್ರ ಉದ್ದೇಶ ಏನ್ರಿ?
ಅದು ಉದ್ದೇಶ ಅಂದ್ರೆ ಏನ್ರಿ, ಸಿದ್ದೋಡ್ ಅಜ್ಜ ಹುಟ್ಟಿ ಮನೆತನದಾಗ ಪೈಲ ಪೂಜೆ ಆಗಬೇಕು ಅಂತ ಹೇಳಿ ಭಾರತ ಎಲ್ಲ ತುಂಬಕ್ಕಿಂತ ಮೊದಲು ಹುಟ್ಟಿ ಸ್ಥಾನದಾಗೆ ಆಗಬೇಕು, ತದನಂತರ ಅದೆಲ್ಲ ಬ್ರಾಂಚ್ಗಳು ಆಗ್ಲಿ ಅಂತ ಹೇಳಿ ಒಂದು ಇದು ಮಾಡಿದ್ರಿ.
ಹ್ಮ್ ಹ್ಮ್
ಹಂಗಂದ್ರೆ ಐದೂವರೆ ಆರಕ್ಕೆ ಐದು ಮಟ್ಟ ಹತ್ತು ಮಟ್ಟ ಕಮ್ಮಿ ಇಲ್ಲ ಅವ್ರ ಯಥ ವಿಧಿ ವಿಧಾನ ಪ್ರಕಾರ ಎಲ್ಲ ಪೂಜಾ ಅಲಂಕಾರ ಭಜನ್ ಗಿಜನ್ ಅವ್ರ ಚರಿತ್ರೆ ಗಿಜೆ ಪಾರಣೆ ಆರಕ್ಕೆ ಐದು ಹತ್ತು ಮಟ್ಟ ಕಡಿಮೆ ಇರ್ಲಕ್ಕಾಗೆ ಆರತಿ ಮಾಡ್ತೀವ್ರಿ ಹಾಂ
ಹ್ಮ್ ಹ್ಮ್ ಹುಬ್ಬಳ್ಳಿ ಸಿದ್ಧಾರೂಢರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕುಟುಂಬದ ಸದಸ್ಯರು ನೀವೆಲ್ಲ.
ಹಾಂ ಸದಸ್ಯರು ಸಿದ್ದಾಡಪ್ಪ ನಾಲ್ಕನೇ ತಲೆಮಾರು ರೀ ನಾವು, ನಾಲ್ಕನೇ ತಲೆಮಾರು ನಾವು ಇಲ್ಲಿ ಮೂರು ಜನ ಅಮ್ಮ ಅಣ್ಣ ತಮ್ಮರಿ, ಹಂಗೆ ಒಂದು ಫ್ಯಾಮಿಲಿ ಅದೇ ಬೆಳ್ಕೊತ ಬಂದಿದೆ ಅಂತ ಹೇಳಿ.
ನೀವು ನಾಲ್ಕನೇ ತಲೆಮಾರು. ಹಾ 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 ಅಂದ್ರೆ ಯಾವ ಯಾವ ಫ್ಯಾಮಿಲಿ ಅದ್ರೊಳಗ್ರಿ ಮೂರ್ ಜನದಾಗ?
ಅವ್ ಈಗ ಎಲ್ಲ ದೊಡ್ಡ ಬಸಪ್ಪ ಫ್ಯಾಮಿಲಿ ಬೆಳ್ಕೊತ ಬಂದಿದೆ.
ಬಸಪ್ಪ ರೀ ಒಂದು, ಆ, ಎಲ್ಲ ಫಸ್ಟ್ ಬಸಪ್ಪ ಅವರು, ಆಮೇಲೆ ನೂರಂದಪ್ಪ, ಸಿದ್ದಾರೂಢರು.
ಹಾಂ ರೀ, ಬಸಪ್ಪ ಬಸಪ್ಪ ರೀ. ಹಾಂ ರೀ. ಸೆಕೆಂಡ್ ನೂರಂದಪ್ಪ ರೀ. ಹಾಂ, ಥರ್ಡ್ ಸಿದ್ದಪ್ಪ ರೀ. ಅವರೇ ಸಿದ್ದಪ್ಪರು ಸಿದ್ಧಾರೂಢರಾಗಿ ಏಳು ವರ್ಷ ಮನೆ ಬಿಟ್ಟಿದ್ದು ಹೋಗಿದ್ರಿ.
ಹಾ ಈಗ ಅಂದ್ರೆ ನೀವು ಮೊದ್ಲೇ ಏನೋ ಫ್ಯಾಮಿಲಿಗೆ ದೊಡ್ಡವರು ಇದ್ರಲ್ಲ, ಅವರು ಕುಟುಂಬದವರು ಬೆಳ್ಕೊತ ಬಂದ್ರು.
ಹಾಂ ರೀ, ನಾವು ಬೆಳ್ಕೊತ ಬಂದಿದ್ದೀರಿ. ಹಾಂ ರೀ.
ಹಾ ಈಗ ನಿಮ್ಮ ಕುಟುಂಬದೊಳಗೆ ಎಷ್ಟು ಜನ ಇದ್ದೀರಿ?
ಇಲ್ಲಿ ಒಟ್ಟಿಗೆ ಆರು ಜನ ಇದ್ದೇವ್ರಿ ಅಣ್ಣ ತಮ್ಮ ಇದ್ದೇವ್ರಿ.
ಹಾ ಹಾ
ಆರು ಆರು ಜನ. ಇಲ್ಲಿ ತೋರಿಸ್ತೀನಿ ಬರಲ್ಲ ನೋಡಿ. ಇದೆಲ್ಲ ಇದು ಆಟ ಆಡಿದಪ್ಪ ರೀ ಅವ್ರು ಊಟ ಪೂರ ಮನೆ ಇದೆಲ್ಲ ಎಲ್ಲ ಆಟ ಆಡಿ ಎಲ್ಲ ಹುಡುಗರು ಅವರೆಲ್ಲ ಇದು ಮಾಡಿ ಜಾಗ ಅಷ್ಟು ಇದೆ ಒಟ್ಟು ಒಟ್ಟೆಲ್ಲ ಅದೇ ಅಂತ ಹೇಳಪ್ಪ ರೀ ಇದು ಸರ್.
ಇದು ಸಿದ್ಧಾರೂಢ ಅಜ್ಜರ್ ಇದ್ದಿದ್ದು.
ಹಾಂ, ಸಿದ್ಧಾರೂಢ ಅಪ್ಪರು ಇದ್ದ ಅವ್ರ ಮನೆ ತಾನೇ ಅಪ್ಪ ಹೊರಕೋಲಿ ಇದೆಲ್ಲ.
ಹಾ ಈಗ ನಾವು ಅವ್ರ ವಂಶಸ್ಥರ ಬಗ್ಗೆ ಏನಾದ್ರು?
ಹಾಂ, ವಂಶಸ್ಥರು ಸಿದ್ಧಾರೂಢರು ಅಣ್ಣವ್ರ ಮಗ ರೀ ಅವ್ರಿ, ಬಸಪ್ಪವ್ರ ಮಗ ರೀ ಇವ್ರಿ, ಶರಣಪ್ಪವ್ರ ದೊಡ್ಡವ್ರ ಮಗ ರೀ ಇವ್ರಿ.
ಹಾ ಅಂದ್ರೆ ದೊಡ್ಡವ್ರ ಮಗ ರೀ. ಹಾ ಬಸಪ್ಪ
ಹಾಂ, ಬಸಪ್ಪವ್ರ ಮಗ ರೀ. ಹಾಂ, ಸಿದ್ಧಾರೂಢ ಅಣ್ಣನ ಮಗ ರೀ ಇವ್ರಿ.
ಅಣ್ಣನ ಮಗ.
ಹಾಂ ರೀ,
ಹಾ ಈಗ ಅಂದ್ರೆ ಇವರು ಬಸಪ್ಪ ಅವ್ರ ಮಗ ಆದ್ಮ್ಯಾಕ್ರಿ ಮತ್ತೆ ಎರಡನೇ ತಲೆಮಾರು ಎರಡು ತಲೆಮಾರು ಮುಂದುವರ್ದು.
ಹ್ಞೂ ರೀ. ಇವ್ ಎರಡನೇ ತಲೆಮಾರದವ್ರು ಮತ್ ಮತ್ ಆರು ಜನ ಅದಾರಪ್ಪ ರೀ. ಅವ್ರ ಆರು ಜನ ಪೈಕಿ ಒಬ್ರು ನಮ್ಮ ತಂದೆ ರೀ ಇವ್ರಿ. ಅವ್ ಇವ್ರ ತಂದೆ ಇವ್ರಿ, ಇವ್ರ ಮಗ ಅಂತೇಳಿ ಇವ್ರಿ ಸರ್.
ಹಾ ಓಹೋ ಅಂದ್ರೆ ಅವ್ರ ಮಗ ಇವ್ರು. ಹಾ ನೀವು ಓಹೋ ಹೋ ಹೋ ಇವರು ತಮ್ಮಣ್ಣಪ್ಪ ಅಂತ ಹೇಳಿ.
ಇವ್ರ ಮಕ್ಕಳಿಗೆ ನಾವು ನಾಲ್ಕನೇ ತಲೆಮಾರು ರೀ. ಹಾಂ, ತಮ್ಮಣ್ಣಪ್ಪ ಅಂತ ನಮ್ಮ ತಂದೆಯರಾಗ್ಬೇಕ್ರಿ.
ಹಾ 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 ಈಗ ಸಿದ್ಧಾರೂಢ ಅಜ್ಜರ ಇವ್ರಿಗೆ ತಾತ ಆಗ್ಬೇಕು, ಮುತ್ಯರು.
ಹ್ಞೂ ಹಾಂ ರೀ, ಮುತ್ಯಾರಾಗ್ಬೇಕ್ರಿ ಅವ್ರಿಗೆ, ಮುತ್ಯಾರಿ. ನಮ್ಮ ಮರಿ ಮೊಮ್ಮಕ್ಕಳು ರೀ, ಮರಿ ಮೊಮ್ಮಕ್ಕಳು ರೀ ನಾವು ನಾಲ್ಕನೇ ತಲೆಮಾರು ಅಂತ ಹೇಳ್ರಿ ನಮ್ದು.
ನಿಮಗ ನೀವು ಮತ್ತ ಅವ್ರ ಮರಿ ಮೊಮ್ಮಕ್ಕಳು. ಹಾ ಹಾ
ಪವಾಡ ಮಾಡಿದ ಒಂದು ಎಳ್ಳಿನ ರಾಶಿ ರೀ.
ಹಾ
ಮನೆ ಎಮ್ಮೆ ಒಂದು ಜೀವ ಕೊಂದು ಎಲ್ಲ ಹುಡುಗರೆಲ್ಲ ಒಂದು ಡಬ್ಬಿ ತೊಗೊಂಡೆಲ್ಲ ಬಾರ್ಸೋತ ಎಲ್ಲ ಎಮ್ಮೆ ಮೇಲೆ ಕುಂತಿರ್ರಿ ಸಿದ್ದಾಡಪ್ಪರು.
ಹ್ಮ್
ನಿಮ್ಮ ಮುಂದೆ ನಡಿ ಅಂತಂದಾಗ ಹೋಗಲೈತ್ರಿ ಎಮ್ಮೆ.
ಹ್ಮ್
ಎಮ್ಮೆ ಹೋಗಲೋದಾಗ ಸಿಟ್ಟು ಬಂದು ನಿಮ್ಮ ಮರ್ತನಾಗು ಸಾಯಿ ಅಂತೇಳಿ ಅದಕ್ಕೆ ಇದು ಮಾಡಿದ್ರಪ್ಪ ರೀ. ಬಿದ್ದು ಬಿತ್ತಿರಿ ನೆಲಕ್ರ ಸತ್ ಬಿದ್ದಾಗ ಅವ್ರ ತಾಯಿಯವರು ನಮ್ಮ ತಾ ಸಿದ್ದವ್ರ ತಾಯಿಯವ್ರು ಬಂದು ಎಮ್ಮೆ ಯಾಕೆ ಬಂದಪ್ಪ ಹೆಂಗೆ ಮಾಡಿ ಸಿದ್ದಾರೂಢ ಅಂತಂದಾಗ ನಿಂಗೆ ಎಮ್ಮಿನೇ ಬೇಕಾ ಅಂತೇಳಿ ಓಂ ನಮ ಶಿವ ಅಂತೇಳಿ ಪ್ರೆಸ್ ಮಾಡಿ ಎಮ್ಮೆ ಎದ್ದು ನಿಂತಿದ್ರಿ ಅಪ್ಪ.
ಹ್ಮ್ ಅಂದ್ರೆ ಸತ್ ಎಮ್ಮಿಗೆ ಜೀವ ಮಾಡ್ಯಾರ್ರಿ.
ಎಮ್ಮೆ ಜೀವಂತ ಮಾಡಿದ್ ಈ ಅವರೇ ರೀ.
ಹಾ
ಮತ್ತೆ ಎಳ್ಳಿನ ರಾಶಿ ಗಡಿಗೇನು ಸ್ವಲ್ಪ ಎಳ್ಳಿದ್ದ ಇಡೀ ಧಾರಾಕಾರವಾಗಿ ಸುರು ಊರ್ ಜನ ಒಯ್ದು ಇಲ್ಲೇ ರೀ. ಹಿಂಗೆ ಮಾಡ್ತಾ ಮಾಡ್ತಾ ಮನೆಗೆ ಹಿಂಗೆ ಸಾಲಿ ಎಲ್ಲ ಕಲಿತಾ ಇದ್ದ ತಾಯಿಯ ವೀರಭದ್ರ ಸ್ವಾಮಿಗಳು ಸಾಲಿ ಇದು ಮಾಡ ಓಂ ನಮ ಶಿವ ತಿದ್ದಂತ ಕೊಟ್ಟಾಗ ನಂಗೆ ಓಂ ನಮಃ ಶಿವಾಯ ತಿದ್ದಂದ್ರೆ ಇದು ಅರ್ಥ ಹೇಳಂದ್ರೆ ನಿಮ್ಮ ಮಾನ್ಯ ಯೋಗ್ಯತೆಪ್ಪ ಇದ್ದಿ ನನಗೆ ಹೇಳಂತ ಇದೀರ ಅಂತೇಳಿ ಮನೆ ಗುರು ಶೋಧನೆ ಅಂತೇಳಿ ಹೋಗಿದ್ರಿ.
ಹಾ
ಏಳು ವರ್ಷ ಬಾಲಕಿದ್ದಾಗೆ.
ಹಾ ಹಾ ಇನ್ನೊಂದು ಇಲ್ಲಿ ಸಿದ್ಧಾರೂಢ ಅಜ್ಜರ ಫಸ್ಟ್ ಅವರು ಗುರುಗಳು ಒಬ್ರು ಇರ್ತಾರೆ, ವೀರಭದ್ರ ಮಹಾಸ್ವಾಮಿ.
ಹಾ, ವೀರಭದ್ರ ಮಹಾಸ್ವಾಮಿಗಳು. ಹಾ ಹಾ ಇಲ್ಲಿ ಮನೆ ಪೆಲ್ಲ ಇದ್ದಿ ವೀರಭದ್ರ ಸ್ವಾಮಿ ಮುಂದೆ ಇಲ್ಲೇ ಇರ್ತಾರೆ ಮನೆ ಗುರುಗಳು ಅಂತ ಇಲ್ಲೇ ಇರ್ತಾರಪ್ಪ ಅವ್ರು.
ಹಾ, ಅಂದ್ರ ಅವ್ರು ಇಲ್ಲೇ ಇರ್ತಿದ್ರೇನ್ರ ಅವಾಗ?
ಇಲ್ಲೇ ಅವ್ರು ಇಲ್ಲೇ ಅವರೆಲ್ಲ ಒಬ್ಬ ಮ- ಇಲ್ಲೇ ಮಗಲ ಕುಂತಿದ್ದು ಮಾಡೋದು, ಅವ್ರಿಗೆಲ್ಲ ಇದು ಓದ್ಸೋದು ಬರ್ಸೋದು ಹಿಂಗೆಲ್ಲ ಮಾಡ್ತಾ ಇದ್ದಾಗ ಮುಂದೆ ಅವ್ರು ಓಂ ನಮಃ ಶಿವದು ಇದು ತಿದ್ದ ಅಂತ ಹೇಳಿ ಕೊಟ್ಟಾಗ ಅದ್ರ ಅದ ಅರ್ಥ ಹೇಳಂತ ಉಪ ಸಿದ್ದಡಪ್ಪರು ಅವ್ರಿಗೆ ಗುರುಗಳಿಗೆ ಕೇಳಿದ್ರಿ.
ಹಾ ಹಾ ಹಾ
ಕೇಳಿದಾಗ ಇದು ಅಂತ ಈ ಮಾನ್ಯ ಯೋಗ್ಯತೆ ಇದಪ್ಪ ಹೇಳಂತ ನನಗೆ ಯೋಗ್ಯತೆ ಇಲ್ಲ ಅಂದಾಗ ಅವರು ಗುರು ಶೋಧನೆ ಅಂತ ಹೇಳಿ ಹೋಗಿದ್ರಪ್ಪ ಏಳು ವರ್ಷ.
ಹಾ
ಇಡೀ ಭಾರತ ತುಂಬ ನಲವತ್ತೆರಡು ವರ್ಷ ಭಾರತ ಸಂಚಾರ ಮಾಡ್ಕೋತ ಕಾಲ್ನಡಿಗೆಯಿಂದ ಮಾಡಿದ್ರಪ್ಪ.
ಹಾ
ನಲವತ್ತೆರಡು ವರ್ಷ ಹುಬ್ಳಿ ಹೋಗಿ ಮುಟ್ಟಿದ್ರು.
ಹುಬ್ಳಿಗೆ.
ಹಾ ಸರ್, ಬೇಡಿದಂತ ಕೊಡಪಲ್ಲಿ ಆಯ್ತು. ಸೋಮ ಭೀಮ ಅಂತ ಅವ್ರ ಗೆಳೆಯರು ಅವ್ರ ಮ- ಹಿಂದಿನ ಇರ್ತೀರಿ.
ಹಾ
ಸೋಮಗೆ ಭೀಮ ಅವ್ರ ಗೆಳೆಯರ ಸಂಗಟ ಅವ್ರ ಸಂಗಟ ಎಲ್ಲ ಆಟ ಆಡ್ಕೋತ ಮಾಡ್ತದ ಭಾಳ ಎಲ್ಲರ ಸಂಗಟ ಇದು ಮಾಡ್ಕೋತ ಇರ್ತೀರಪ್ಪ.
ಹಾ ಈಗ ಅಂದ್ರ ನಿಮ್ಮ ಫ್ಯಾಮಿಲಿ ಒಳಗೆ ಈಗ ಪ್ರೆಸೆಂಟ್ ನಿಮ್ಮ ಆರ್ ಜನ ಆರ್ ಜನ ಈಗ ಎಲ್ಲೆಲ್ಲಿ ಇರ್- ಇದಾರ ಅವರೆಲ್ಲ?
ಒಟ್ಟು ಆರು ಜನ ಇದ್ದೇವ್ರಿ ಎಲ್ಲರೂ, ಆರು ಜನ ಇದ್ದೇವೆ. ಹಾ, ಇಲ್ಲಿ ಇಲ್ಲಿ ಒಬ್ರು ಇಲ್ಲಿ ಕಾ ಇಲ್ಲೇ ಚಳಕಾಪುರದ ಇಬ್ಬರು ಇದ್ದೇವ್ರಿ.
ಹಾ
ಇಲ್ಲಿ ಕಾಶಂಪುರಕ್ಕೆ ಒಂದ್ ಇಬ್ಬರು ಅದಾರ ರೀ.
ಕಾಶಂಪುರ್ ಕಾಶ್ ಹಾ ಹಾ
ಹಾಂ ರೀ, ಹೈದ್ರಾಬಾದ್ಗೆ ಒಂದ್ ಇಬ್ಬರು ಅದಾರ ರೀ. ಒಟ್ಟು ಆರು ಜನ ಯಾರ್ದೋ ಕೆಲಸ ಬಿಸ್ನೆಸ್ ಹಿಂಗೆಲ್ಲ ಮಾಡ್ಕೊತ ಕೆಲಸ ಮಾಡ್ಕೊತ ಒಟ್ಟು ಆರು ಫ್ಯಾಮಿಲಿ ಇದ್ದೇವೆ.
ಹಾ ನಿಮ್ಮ ವೃತ್ತಿ ಏನು ಈಗ ನೀವು ಮಾಡ್ತಿರುವಂತ?
ನಂದು ಇಲ್ಲ, ನಾನು ಕಿರಾಣಿ ಅಂಗಡಿ ಮಾಡ್ತೀನಿ ರೀ ಅಪ್ಪ ರೀ ಸರ್.
ಕಿರಾಣ ಅಂಗಡಿ.
ಕಿರಾಣಿ ಅಂಗಡಿ ಮಾಡ್ಕೊಂಡು ಇಲ್ಲೇ ಇರ್ತೀನಿ ರೀ.
ಹಾ ಕೃಷಿನೂ ಮಾಡ್ತೀರಿ?
ಹಾಂ ಹಾಂ, ಕೆಲಸ ಮಾಡ್ತೀನಿ ರೀ ಅಂತ.
ಹಾ ಈಗ ಸಿದ್ಧಾರೂಢ ಅಜ್ಜರು ಸಾಕಷ್ಟು ಜನರಿಗೆ ಗೊತ್ತಿಲ್ಲ, ನೀವು ಸಿದ್ಧಾರೂಢ ಅಜ್ಜರ ಒಂದು ಕುಟುಂಬದ ಸದಸ್ಯರಂತ ಗೊತ್ತಿಲ್ಲ. ಕೆಲವೊಂದ್ ಕಡೆ ಹೋದಾಗ ಗುರುತಿಸ್ತಾರ. ಸೊ ಅವಾಗ ನಿಮ್ಗೆ ಏನ್ ಅನಸ್ತದ, ನಾವು ಇಂಥ ಪುಣ್ಯಕ್ಷೇತ್ರ?
ನಾನು ನಾ ಇಂಥ ಮನ್ಯಾಗ ಹುಟ್ಟಿದೆ, ಇಂಥ ಯಾರು ಬಂದ್ರು ನಾವು ಅವ್ರಿಗೆ ಏನು ಎಷ್ಟು ಮಾಡಬೇಕು ಇಂಥ ಇದು ಅಂತ ನಮ್ಮ ಉಲ್ಲಾಸ ಬರ್ತೈತೆಪ್ಪ ನಮಗೂ. ಈಗ ಯಾರು ಸಿದ್ದೋಡ್ ಮನೆ ಯಾವ್ದ್ರಿ ಅಂತ ಕೇಳಿದ್ರು ಅಂತಂತಂದ್ರೆ ಅವ್ರಿಗೆ ನಾವು ಯಾರು ಬರ್ರಿ ಕೂಡ್ರಿ ಮಟ್ರಿ ಅಂತೇಳಿ ಚಾ ಮಾಡ್ಕೊಡ್ಬೇಕು ಮಟ್ಬೇಕು ಅವ್ರಿಗೆ ಅಂತೇಳಿ ನಮ್ಮ ಒಂದು ಹೆಮ್ಮೆ ಹೆಮ್ಮೆ ಇದೆ.
ಹಾ ಹಾ
ಯಾವಾಗ ನಮ್ಮ ಮುತ್ತೆ ಇಡೀ ಭಾರತ ತುಂಬ ಹಿಂಗೆ ಅರಲ್ಲ ಅಂತ ನಾವು ಮಾಡಿ ತೋರ್ಸ್ಬೇಕು ಅಂತ ಮನೆ ಹುಟ್ಟಿದೇವು ನಾವು ಅಂತೇಳಿ ನಾವು ಮಾಡ್ಬೇಕಂತ ನಮ್ಮ ಹೆಮ್ಮೆ ಇದೆ ಸರ್ ಅದು.
ಹಾ
ಒಂದು ಮೂವತ್ತು ಜನ ಕುಟುಂಬ ಆಗಿದ್ರಪ್ಪ, ಮೂವತ್ತು ಜನ ಇದ್ದೇವೆ, ಮೂವತ್ತು ಜನ ಇದ್ದೇವ್ರಿ ಎಲ್ಲರೂ.
ಮೂವತ್ತು ಜನ.
ಯಾರ್ದೋ ಕೆಲಸ ಯಾರ್ದೋ ಇದು ಮಾಡ್ತಾರೆ, ಅವ್ರ ಹುಟ್ಟಹಬ್ಬಕ್ಕೆ ಎಲ್ಲರೂ ಬಂದು ಬಿಡ್ತಾರೆ ಅಂತ ಹೇಳಿ.
ಹಾ
ರಾಮನವಮಿ ದಿವಸ ಹದಿನೆಂಟುನೂರ ಮೂವತ್ತಾರು ಜನನಾಗೈತೆ ರೀ.
ಹಾ
ರಾಮನವಮಿ ದಿವಸ ಅವ್ರು ಜಾತ್ರೆ ಮಾಡ್ತಾರೆ ಇಲ್ಲಿ ಮಠದಲ್ಲಿ, ಅವ್ರ ಪೂಜೆ ಬಿ ಅಪ್ಪಾಜಿ ಅವರು.
ಹಾ
ಏಳು ದಿವಸ ಕಾರ್ಯಕ್ರಮ ಎಲ್ಲರೂ ಒಟ್ಟು ಫ್ಯಾಮಿಲಿ ಎಲ್ಲರೂ ಬಂದು ಬಿಡ್ತಾರೆ ಅಂತ ಹೇಳಿ ಅವಾಗ ಎಲ್ಲ ಸೇವೆ ಮಾಡ್ತಾರೆ, ಯಾರೇನು ಯಾರೇನು ಎಲ್ಲ ಮಾಡ್ತಾ ಇರ್ತಾರೆ ಅಂತ.
ಹಾ ಹಾ ಹಾ
ಇದು ಹಳೆ ಮನೆ ಸರ್, ಎಲ್ಲ ಅವಾಗಿಂದ ನೋಡ್ರಿ ಸರ್ ಇದೆಲ್ಲ.
ಹಾ ಹಾ
ಇದೆಲ್ಲ ಹಳೆ ಮನೆ ಸರ್. ಅವ್ರ ಮೊದ್ಲು ಅವ್ರು ಸ್ನಾನ ಹೋಗಿ ಬಾವಿ ಐತ್ರಿ ಪೈನ ಇಲ್ಲೊಂದು. ಹಾಂ ಐತ್ರಿ ಪರ್.
ಇಲ್ಲಿ ಒಳಗೆ.
ಇದು ಮೊದ್ಲಿಂದ ಪರ್ ಬಾವಿ ಇದು.
ಹಾ ಹಾ ಹಾ
ಅವರೆಲ್ಲ ಇದಾಗಿನ ಪೂಜಾಕ್ ನೀರೆಲ್ಲ ತೊಗೊಂಡು ಹೋಗಿ ಇದು ಮಟ್ಟಿದ್ದು ಇದು ಮೊದ್ಲು ಬಾವಿ ರೀ. ಏನು ಹೆಂಗೆ ಹಾಂ ಯಾರು ಸುಮಾರು ಇದು ಎರಡ್ನೂರು ವರ್ಷ ಅಂದ್ರೆ ಹದಿನೆಂಟುನೂರ ಮೂವತ್ತಾರು ಜನ ಅದರಪ್ಪ.
ಅಂದ್ರ ಪೂಜಾ ಮಾಡಾಗ ಅವರು.
ಈಗ ಅದು ಎರಡ್ನೂರು ವರ್ಷ ಬಾವಿ ಅಪ್ಪ ಈಗ ಮೊದಲಿಂದ ಇದು.
ಹಾ ರೀ.
ಈಗ ಅದು ಅದೆಲ್ಲ ಪೂಜಾಕ್ ನೀರೆಲ್ಲ ಒಯ್ದು ಇದೇ ಬಾವಿ ಅಂತೇಳಿ ಅದಕ್ಕೆ ಏನು ಮಾಡಿಲ್ಲ ರೀ ಅದು.
ರಿನೋವೇಷನ್ ಏನು ಮಾಡಿಲ್ರಿ ಅದಕ್ಕೆ? ಈಗ್ನೂ ಬಳಸ್ತೀರೇನಿದು?
ಈಗ ಭೀ ಬಳಸ್ತೀವಿ ನೀರ ತಗೋತೀವಿ, ಈಗ ಭೀ ಬಳಸ್ತೇವೆ ರೀ, ಈಗ ಭೀ ಬಳಸ್ತೇವೆ ರೀ.
ಹಾ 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 ಎಳ್ಳಿನ ರಾಶಿ ಅಂದ್ರೆ ಇಲ್ಲೇ ಮಾಡ್ಯಾರೇನ್ರಿ ಮನ್ಯಾಗ?
ಹಾಂ ಮನೆಗೆ ಪರ್ ಅದೇ ತೋರಿಸ್ಬಿಟ್ಟಿನಲ್ಲ ನಿಮ್ಮಲ್ಲಿ.
ಹಾ ಹಾ ಹಾ
ಇದೆಲ್ಲ ಅವರೆಲ್ಲ ಮೊದಲೆಲ್ಲ ಆಟ ಆಟ ಬೆಳೆದಿದ್ರಪ್ಪ ರೀ.
ಈ ಜಾಗದೊಳಗೆ ಆಟ ಆಡ್ತಿದ್ರು.
ಇದು ಈ ಜಾಗದೆಲ್ಲ ಎಲ್ಲ ಓಟು ಎಲ್ಲ ಹುಡುಗರು ಅವರೆಲ್ಲ ಎಲ್ಲ ದೇವದತ್ತ ಅವರೆಲ್ಲ ಸೋಮ ಭೀಮ ಅವ್ರ ಗೆಳೆಯರು ಅಷ್ಟು ಮಂದಿ ಎಲ್ಲ ಊಟ ಎಲ್ಲ ಆಟ ಆಡಿ ಎಲ್ಲ ಇದು ಮಾಡ್ತಾ ಇದ್ರು.
ಹಾ
ಇಲ್ಲಿ ಈ ಜಾಗ ಅಂತ ಒಂದು ಸ್ಪಾಟ್ ಜಾಗ ಐತೆ ರೀ.
ಹಾ ಹಾ ನಾವು ಎಷ್ಟು ಪುಣ್ಯವಂತರು ನೋಡ್ರಿ, ಈ ಜಾಗದಾಗ ಬಂದು ಈ ಜಾಗದ ಬಗ್ಗೆ ತಿಳ್ಕೊಂಡು ಈ ಜಾಗದೊಳಗೆ ಬಂದು ಪಾವನ ಆಗಿವಿ ಅಂತ ಅನ್ನೋದ್ರಾಗ ಎರಡನೇ ಮಾತಿಲ್ಲ.
ಹಾ ಸರ್. ಹಾಂ
ನಿಮಗ ಮತ್ತು ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜರ್ ಏನಾದ್ರಲ್ಲ ಅಲ್ಲಿ, ಅಲ್ಲಿಗೆ ಹೋಗ್ತಿರ್ತೀರಿ ಬರ್ತಿರ್ತೀರಿ?
ಹ್ಞೂ ರೀ. ಹ್ಞೂ ರೀ, ಹೋಗ್ತೀರಪ್ಪ. ಹೋದ್ರೆ ನಮಗೆಲ್ಲ ಸ ಇದು ಮಾಡ್ತಾರೆ, ಒಳತಾರ, ರೂಮಿಗೆ ಚಾವಿ ಅದು ಕೊಡ್ತಾರ. ಸಿದ್ಧಾರೂಢ ಹೋದ್ರೆ ಎಲ್ಲ ಆರತಿ ಇದು ಮಾಡಕ್ ಹಚ್ತಾರ.
ಹಾ ಹಾ
ಭಾಳ ಹೆಮ್ಮೆ ಅಲ್ಲಿ ಉಲ್ಲಾಸದಿಂದ ಎಲ್ಲ ಇದು ಮಾಡ್ತಾರೆ. ಅವ್ರನ್ನೂ ಇಲ್ಲಿ ಯಾರು ಕಮಿಟಿದವರೆಲ್ಲ ಬರ್ತಾ ಇರ್ತಾರ, ಇಲ್ಲಿ ಬರ್ತಾರೆಪ್ಪ.
ಇಲ್ಲಿಗೆ ಬರ್ತಾರೆ.
ಎಲ್ಲ ಕಮಿಟಿಯವ್ರು ಬರ್ತಾರೆ, ಅವ್ರು ಬರ್ತಾರೆ, ಎಲ್ಲರೂ ಬಂದು ಅವ್ರಿಗೆ ನಾವು ಸತ್ಕಾರದ ಮಾಡಿ ಮಟ್ಟಿ ಎಲ್ಲ ಕಳಿಸ್ತೀವ್ರಪ್ಪ. ಅವ್ರಿಗೆಲ್ಲ ಟಿಫಿನ್ ಗಿಫಿನ್ ಮಾಡ್ತಾರೆ.
ಹಾ ಹಾ
ಎಲ್ಲ ಸಿದ್ಧಾರೂಢದ ಚರಿತ್ರೆ, ಸಿದ್ಧಾರೂಢ ಇದು ಓದತನ, ಸಿದ್ಧಾರೂಢ ಪೂಜೆ, ಸಿದ್ಧಾರೂಢ ನಾಮಸ್ಮರಣೆ, ಸಿದ್ಧಾರೂಢ ಜಪ ಮಾಡ್ತಾನೆ. ಯಾರು ಊಟ ಮಾಡಲ್ಲ, ಚಾಯ್ ಕುಡಿಯಂಗಿಲ್ಲ, ಏನಿಲ್ಲಪ್ಪ. ಭಾಳ ನಮ್ಮ ಊರ್ನ ಭಾಳ ಇದಾಗಿದೆಪ್ಪ. ಇತ್ತು ಒಂದು ಮೊದಲು ನೀವು ಒಂದ್ ಒಂದು ಮೂವತ್ತು ವರ್ಷದಿಂದ ಅಷ್ಟು ಇದಿದ್ದಿಲ್ಲ.
ಹಾ ಎನ್
ಹೋದ್ರು ಹೋಗ್ಯಾವ್ರಿ ಅಲ್ಲಿನವ್ರು ಯಾನೋ ಅಂತಂದ ಹಿಂಗೆ ನಮಗೆ ಹುಡುಕ್ತಾ ಹೋದ್ರು ಬಿ ಸಿಕ್ಕಿಲ್ಲ. ಅವಾಗೇನು ಫೋನಿಗೆ ಕಾಂಟ್ಯಾಕ್ಟ್ ಇದ್ದಿಲ್ಲ, ಏನಿದ್ದಿಲ್ಲಪ್ಪ ಫೋನಿಂದ ಒಟ್ಟೆ ಏನು ಬೇರೆ ಹಿಂಗೆ ಇಲ್ದಕ್ಕೆ ಅದಕ್ಕೆ ಅವಾಗ ಏನೋ ಸೇ ಹೋಗ್ಯಾರ ಹೋಗ್ಯಾರ ಅಂತ ಇಷ್ಟೇ ಗೊತ್ತಿತ್ತು ರೀ.
ಹಾ ಹಾ ರೀ.
ಬೀದರ್ ಅಪ್ಪಾಜಿ ಅವ್ರು ಇದಕ್ಕೆ ಬಾಕಿ ತಂದಾಗ ಅವಾಗ ಎಲ್ಲರಿಗೂ ಗೊತ್ತಾಗಿದೆ.
ನಿಮಗ್ ಗೊತ್ತಿತ್ತಲ್ಲ ನಮ್ಮ ಮನೆಗೆ ಹುಟ್ಟಿದ್ದು
ಮನಿತನ ಹೋಗಿದ ರೀ ಅಪ್ಪ. ಅಂದ್ರೆ ಎಲ್ಲಾರ ಯಾಕಡೆ ಹೋಗ್ಯಾರ ಅಂತ ನಮ್ಗೆ ಗೊತ್ತಾಗಿಲ್ಲ ರೀ.
ನಿಮಗ್ ಗೊತ್ತಿರ್ಲಿಲ್ಲ.
ಹಾಂ, ನಮ್ಮ ಮುಚ್ಚರಿಗೆ ಬಿ ಅದು ಬಿ ಅದ್ರ ಬಿ ಎಲ್ಲ ಹೋಗ್ಯಾರ ಮನೆಗೆ ಹತ್ತು ಹೋಗ್ಯಾರ ಹತ್ತಿಲ್ಲ. ಫೋನಿಂದ ಏನಿದ್ದಿದ್ದಿಲ್ಲ, ಬಸ್ಸಿನ ಸವಲತ್ತು ಇದ್ದಿಲ್ಲ, ಏನಿಲ್ಲ. ಸುಮಾರು ಮೂವತ್ತು ವರ್ಷ ನಲ್ವತ್ತು ವರ್ಷ ತನಕ ಅವ್ರು ಇದಾದ್ಮೇಲೆ ಹಿಂದಿನ ಅವ್ರು ಸ್ವಪ್ನ ಬಂದ್ಮೇಲೆ ಹಿಂಗೆ ಹಿಂಗೆ ಅಂದ್ಮೇಲೆ ಇವರೆಲ್ಲ ಮತ್ತೆ ಅಲ್ಲಿ ಹೋಗಿ ಎಲ್ಲ ಇದು ಮಾಡಿ
ಹಾ, ನೀವು ಅವ್ರು ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಏನಾದ್ರು ಮೂಲ ಅವ್ರದ ಆಧಾರ ಏನಾದ್ರು ಇಟ್ಟು ಹೋಗಿದ್ರೇನ ಅಂದ್ರೆ ನಿಮ್ಮ ನಿಮ್ ತಾತ ಮುತ್ತಾತ ಅವ್ರ ಟೈಮ್ನಾಗ ಅದು ಇಟ್ಟಿರ್ತಕ್ಕಂಥದ್ದು ಏನಾದ್ರು ಆಧಾರ ಇಟ್ಟು ಹೋಗಿದ್ರಂತ ನಿಮ್ಗ ತಿಳ್ಸ್ಕೊತ ಬಂದಿದ್ರೆ ನಿಮ್ ಹಿರಿಯರು?
ಇಲ್ಲಿ ಎಲ್ಲ. ಹೌದು. ಏನು ಆಧಾರ ಏನಪ್ಪ ಇದೆ, ಜಾಗ ಇಟ್ರೆ ಬಾವಿ ಅದ ಇಲ್ಲಿ ಎಲ್ಲ ಇಷ್ಟೆಲ್ಲ ಇದೆ ಅಂತ ಓಟು ಎಲ್ಲ ಎಲ್ಲ ತ್ಯಾಗ ಮಾಡಿ ಇಲ್ಲಿ ಎಲ್ಲ ಇಟ್ಟು ಇಲ್ಲಿ ಏನು ಇಟ್ಟು ನೋಡ್ರಿ, ಎಲ್ಲ ಓಟು ಅವ್ರದ್ರಪ್ಪ, ಏನಿದಿಲ್ಲ ಅಂತ.
ಹ್ಮ್
ಊರೇ ಎ ಟು ಜೆಡ್ ಎಲ್ಲ ಅವ್ರು ಓಡಾಡಿ ಆಟ ಬೆಳೆದಿ ಮಟ್ಟಿದವ್ರು ಇಲ್ಲೇದಾಗಿ ಪೂಜೆ ಮಾಡ್ಕೊಂಡು ಅವ್ರೆಲ್ಲ ಎ ಟು ಜೆಡ್ ಇಲ್ಲೇ ಐತೆ ಅಂತೇಳಿ ಎಲ್ಲರೂ.
ಅಂದ್ರೆ ನಿಮಗ
ಹಂಗೆ ನಾವೆಲ್ಲ ಬಳಸ್ಕೊತ ನಾವು ಕಂಟಿನ್ಯೂ ಮುಂದೆ ನಮ್ಮ ಮುತ್ಯರು ನಾವು ನಮ್ಮ ತಂದೆಯರೆಲ್ಲ ಹಿಂಗೆ ಕಂಟಿನ್ಯೂ ಹೊಂಟಿದೇವ್ರಿ.
ಹಾ ಸಿದ್ಧಾರೂಢ ಅಜ್ಜರಿಗೆ ನೋಡಿದ್ರ ಅವ್ರು ಬೇಡಿದವ್ರಿಗೆಲ್ಲಾ ಬೇಡಿದ್ ಕೊಟ್ಕೋತ ಬಂದಾರೆ. ಮುಂದೆ ಅವ್ರ ಕುಟುಂಬದವ್ರು ಹೆಂಗ ಮುಂದುವರ್ಸ್ಕೊಂಡ್ ಬಂದಾರ ಏನು ಏನಿಲ್ಲ.
ಹಿಂಗೆ ಸಿದ್ಧಾರೂಢರು ಹೆಂಗಿದ್ರು ಅದೇ ಥರ ಇವರ ವಂಶಸ್ಥರು ಕೂಡ ಭಾಳ ಒಳ್ಳೆ ರೀತಿಯಿಂದ ಸರಳ ವ್ಯಕ್ತಿಗಳು.
ಹ್ಮ್
ಇವತ್ತು ಸಿದ್ಧಾರೂಢರು ಎಷ್ಟು ಸರಳವಾಗಿದ್ದರು ಅಷ್ಟೇ ಅವರು ಕೂಡ ಭಾಳ ಸರಳವಾಗಿರ್ತಾರೆ. ಯಾ ಎಲ್ಲಿ ಯಾವುದೇ ಫಂಕ್ಷನ್ ಇರಲಿ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಹೆಂಗೆ ನಮ್ಮ ಸಿದ್ಧಾರೂಢಪ್ಪವ್ರದ್ದು ನಾಡಿನಾದ್ಯಂತ ಹೆಸರೈತಿ, ಹಂಗೆ ಅವ್ರದ್ದು ಕೂಡ ವಂಶಸ್ಥರದ್ದು ಇವತ್ತು ಈ ಭಾಗದೊಳಗೆ ಸಿದ್ಧಾರೂಢ ವಂಶಸ್ಥರು ಬಂದಾರಪ್ಪ ಅಂತಂದ್ರೆ ಅಷ್ಟು ಗೌರವ ಕೊಡ್ತಾರೆ. ಮತ್ತು ಅವರು ವ್ಯಕ್ತಿತ್ವ ಏನಪ್ಪ ಅಂತಂದ್ರೆ ಈ ಪ್ರತಿದಿನ ಈಗ ನೋಡ್ರಿ, ಯಾಕಂದ್ರೆ ಇದು ಬೆಳೀತಾ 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 ಇವತ್ತೇನಪ್ಪ ಅಂತಂದ್ರೆ ಸಿದ್ಧಾರೂಢ ಅವ್ರದ್ದು ಇವತ್ತು ನಾಡಿನಾದ್ಯಂತ ಆ ಜನ್ಮಸ್ಥಳದ್ದು ಕೂಡ ಸ್ವಲ್ಪ ಹೆಸರು ಪ್ರ ಪ್ರಸರ ಅಂದ್ರೆ ಪ್ರಚಾರ ಆಗ್ತಾ ಇದೆ.
ಹ್ಮ್
ಅಂಥ ಸಂದರ್ಭದಲ್ಲಿ ಇವತ್ತು ಎಷ್ಟೋ ಜನ ಬಂದು ಬಂದು ಹೋಗ್ತಾ ಇರ್ತಾರೆ, ಬಂದು ಬಂದು ಹೋಗ್ತಾ ಇರ್ತಾರೆ.
ಹ್ಮ್
ಅಂಥವ್ರಿಗೆ ಇವತ್ತು ಸಿದ್ಧಾರೂಢಜ್ಜವರು ಸಿದ್ಧಾರೂಢಜ್ಜವರು ಏನು ಬಂದು ಕೇಳ್ತಿರ್ತಾರೆ, ಅವ್ರ ಮನೆ ಎಲ್ಲಿ ಐತ್ರಿ, ಅವ್ನ ವಂಶಸ್ಥರು ಯಾರು ಅದಾರ ಅಂತಂದ ನಾವು ಕೇಳಿದಾಗ ಅವ್ರು ಬಂದು ಬಿಟ್ರು ಅಂತಂದ್ರೆ ತೋರಿಸ್ತೀವಿ ನಾವು, ಇಲ್ಲಿ ಬಂದು ಇಲ್ಲೇ ಐತೆ ನೋಡ್ರಿ ಅವ್ರ ಮನೆ, ಅವ್ರ ವಂಶಸ್ಥರು ಅಂದಾಗ ಅವರು ಭಾಳ ಸರಳ ರೀತಿಯಿಂದ ನಡ್ಕೊಂತಾರೆ.
ಹ್ಮ್
ಬಂದವರಿಗೆ ಯಾವುದೇ ಥರ ಭೇದ ಭಾವ ಮಾಡಲ್ಲ. ಬಂದ ತಕ್ಷಣ ಅವ್ರಿಗೆ ಏನಪ್ಪ ಅಂತಂದ್ರೆ ನೀರು ಕೊಟ್ಟು, ಆರತಿ ಮಾಡಿಸಿ, ಚಹಾ ಕುಡಿಸಿ, ಪ್ರತಿಯೊಬ್ಬರಿಗೂ ಕೂಡ ಯಾರೇ ಬರಲಿ, ಒಬ್ಬ ಸರಳ ವ್ಯಕ್ತಿ ಯಾರೇ ಬರಲಿ, ಒಂದು ಸಣ್ಣ ಮಗು ಬಂದನಂದ್ರೂ ಕೂಡ ಅವರಿಗೆ ಯಾವ ರೀತಿ ಗೌರವ ಸನ್ಮಾನ ಮಾಡ್ಬೇಕು ಆ ಥರ ಎಲ್ಲ ರೀತಿಯಿಂದ ಅವರು ಆ ಒಂದು ರಕ್ತಗತವಾಗಿ ಬಂದಿರತಕ್ಕಂಥದ್ದು ಏನಂತಾರಲ್ಲ ಅದೇ ಥರ ಅವ್ರಿಗೆ ಬಂದಿರತಕ್ಕಂಥ ಸ್ವಭಾವ ಅದು.
ಹ್ಮ್
ಅದೆಲ್ಲವೂ ಕೂಡ ಮಾಡ್ಕೊಂಡು ಅಷ್ಟು ಸರಳವಾಗಿ. ಮತ್ತು ಈಗ ಎಷ್ಟೋ ಜನ ಬಂದು ಭಕ್ತರು ಅವ್ರಿಗೆ ಕಾಣಿಕೆ ಅಂತ ಕೊಡ್ತಾರೆ ಅಥವಾ ದಾನ ಅಂತ ಹೇಳಿ ಕೊಡ್ತಾರೆ. ಅದನ್ನ ಯಾವ ಯಾವುದನ್ನು ಕೂಡ ಅವ್ರು ಇಟ್ಕೊಳ್ಳಂಗಿಲ್ಲ. ಇವತ್ತು ಎಷ್ಟೋ ಜನ ಏನಪ್ಪಾ ಅಂತಂದ್ರೆ ಅವ್ರಿಗೆ ಅಹಂ ಅನ್ನೋದು ಏನಪ್ಪಾ ಅಂದ್ರೆ ಈಗ ನಮ್ಮ ಸಿದ್ಧಾರೂಢರು ನಮ್ಮ ಮನ್ಯಾಗ ಹುಟ್ಟ್ಯಾರ, ನಾವು ಏನೋ ಏನೇನೋ ಅದೊಂದು ಕೆಲವೊಬ್ಬರಿಗೆ ಇರ್ತಾವೆ.
ಹಾ ಕೆಲವೊಬ್ರಿಗೆ
ಆದ್ರೆ ಆ ರೀ ಆ ರೀತಿ ಅವ್ರಿಗೆ ಏನಪ್ಪಾ ಅಂತ ಸ್ವಭಾವ ಇಲ್ಲ. ಅದಕ್ಕೆ ಏನಪ್ಪಾ ಅಂದ್ರೆ ಯಾರೇ ಭಕ್ತರು ಬಂದ್ರು ಕೂಡ ಏನೇ ಕೊಟ್ಟರು ಕೂಡ ಅದನ್ನ ಮಠಕ್ಕೆ ಸಲ್ಲಿಸ್ತಾರೆ ಅವ್ರು. ಏನೇ ದಾನ ಮಾಡಲಿ, ರೊಕ್ಕ ಕೊಡ್ಲಿ,
ಅಂದ್ರೆ ಇಲ್ಲಿ ಮನಿ ಮನಿಯೊಳಗೆ ಮನಿಗ್ ಬಂದು ಅಜ್ಜಾರ ಹುಟ್ಟಿದ ಜಾಗ ಅದ ಅಂತೇಳಿ ದರ್ಶನ ಮಾಡ್ಕೊಂಡು ಏನಾರ ದಕ್ಷಿಣ ಕೊಟ್ಟಿರ್ತಾರಲ್ಲ, ಅದೆಲ್ಲ ಅವ್ರೇನ್ ತಗೊಳೋದಿಲ್ಲ.
ಕೊಟ್ರೆ ಕೊಟ್ರೆ ಹಾ ತಗೊಳ್ಳಲ್ಲ. ಯಾವುದೇ ರೀತಿಯಿಂದ ನೀವು ಕಾಣಿಕೆ ಕೊಟ್ರು ತಗೊಳ್ಳಲ್ಲ. ಅಷ್ಟು ಸರಳ ವ್ಯಕ್ತಿಗಳ.
ಎಂತ
ಹಾ ಅದು ಸರಳ ವ್ಯಕ್ತಿಗಳಂತಾರೆ ಹೇಳಿದ್ನಲ್ಲ, ಸಿದ್ಧಾರೂಢಪ್ಪದ ರಕ್ತಗತ ಬಂದಿರತಕ್ಕಂಥ ಒಂದು ಅದು ಸಂಪ್ರದಾಯ ಅಂತ ತಿಳ್ಕೊರಿ ಅಥವಾ ಏನೋ ಒಂದು ಸ್ವಭಾವ.
ಹ್ಮ್
ಹಂಗ ಏನೇ ಕೊಟ್ಟರು ಕೂಡ ಇಸ್ಕೊಳಂಗಿಲ್ಲ. ಅದೇನು ಒಂದ್ ವೇಳೆ ಅವ್ರ ಈಗ ಇದ್ರಪ್ಪ ಇದ್ರಂತಂದ್ರೆ ಬ್ಯಾಡ ಅಂತಾರ, ಇರಲ್ ಹೋದಾಗ ಮತ್ತೆ ಯಾರು ಇಟ್ಟು ಹೋದ್ರು ಕೂಡ ಅದನ್ನ ನಮ್ಮ ಶ್ರೀಮಠಕ್ಕೆ ತಂದು ತಲುಪಿಸ್ತಾರ.
ಹ್ಮ್
ಅಷ್ಟು ಸ್ವಭಾವ, ಅಷ್ಟು ಒಳ್ಳೆ ರೀತಿಯಿಂದ ಸರಳ ವ್ಯಕ್ತಿಗಳು. ಅಷ್ಟು ಅದೊಂದು ಅದೇನು ಆ ಆ ಭಾವ ಅದೆಲ್ಲರಿಗೂ ಕೂಡ ಬರಂಗಿಲ್ಲ ಅಂತ ಒಂದು ಸ್ವಭಾವ ಅವರಲ್ಲಿ ಐತಿ. ಅದೇ ರೀತಿ ಅವ್ರೇನಪ್ಪ ಯಾರೇ ಬರಲಿ ಅಷ್ಟೇ ಎಲ್ಲಷ್ಟೆಲ್ಲ ಮಾಡಿ ಮತ್ತೇನಪ್ಪ ಅಂತಂದ್ರೆ ಪ್ರತಿದಿನ ಪ್ರತಿದಿನ ಅವ್ರದ್ದು ಏನು ಕಾಯಕ ಇದೆ ಅದನ್ನ ಅವರು ತಪ್ಸಂಗಿಲ್ಲ.
ಹ್ಮ್
ಮತ್ತು ಅವರು ಕುಲ ಕಸುಬೇ ಕೃಷಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಅವ್ರದ್ದು ಮನೆತನ ನಡಿಬೇಕಾಗಿರ್ತಕ್ಕಂಥದ್ದು ಅವರೆಲ್ಲ ಅವ್ರು ಹೇಳಿದ್ರು ಅವ್ರ ಅಣ್ಣ ತಮ್ಮದವರು ಅವ್ರದ್ದು ಏನೋ ಒಂದು ಅವ್ರದ್ದೇನೋ ಕುಟುಂಬ ಇದೆಯಲ್ಲ ಅವರೆಲ್ಲ ಹೊರಗೆ ಎಷ್ಟು ಆರು ಜನ ಹೊರಗೆ ಅದಾರ ಅಂತಂದ್ರಲ್ಲ, ಅವರೆಲ್ಲ ಹೊರಗೆ ಜೀವನ ಮಾಡ್ತಾರೆ. ಆದ್ರೆ ಇವತ್ತಿಲ್ಲ ಅವ್ರು ಊರಾಗ ಇಟ್ಕೊಂಡು ಒಂದು ಕುಲ ಕಸುಬಾಗಿ ಕೃಷಿಯನ್ನು ಮಾಡ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ದಿನಸಿ ವ್ಯಾಪಾರಿ ಆಗಿರ್ತಕ್ಕಂಥ ಒಂದು ಅಂಗಡಿ ಹಾಕೊಂಡು ಇವತ್ತು ಸುಮ್ಮನೆ ಸರಳ ರೀತಿಯಾಗಿರ್ತಕ್ಕಂಥ ಜೀವನ ನಡೆಸ್ಕೊಂಡು ಇವತ್ತು ನೋಡ್ರಿ ಈಗ ಗೌರವ ಇರ್ತೈತಿ.
ಅಂಗಡಿ.
ಈಗ ಈ ಸಿದ್ಧಾರೂಢರ ವಂಶಸ್ಥರ ಅಂದಮೇಲೆ ಗೌರವ ಇದೆ.
ಹ್ಮ್
ಆ ಗೌರವ ಕಾಪಾಡಿಕೊಂಡು ಮತ್ತು ಯಾವುದೇ ಫಂಕ್ಷನ್ ಇರಲಿ, ಯಾಕಂದ್ರೆ ಗೌರವ ಗೌರವ ಆದಂಥ ದೊಡ್ಡವ್ರಿಗೆ ಅವರು ಊರಿಗೆ ದೊಡ್ಡವರೇ.
ಹ್ಮ್
ದೊಡ್ಡವ್ರು ಅಂತ ತಿಳ್ಕೊಂಡು ಎಷ್ಟೋ ಜನ ಫಂಕ್ಷನ್ ಕರೀತಾರೆ, ಎಷ್ಟೋ ಜನ ಅವ್ರಿಗೆ ಕಾರ್ಯಕ್ರಮ ಕರೀತಾರೆ, ಬರ್ರಿ ನೀವು ಬರ್ರಿ ಅಂಥ ಕಾರ್ಯಕ್ರಮಗೂ ಯಾವುದನ್ನು ಕೂಡ ಮಿಸ್ ಮಾಡಲ್ಲ ಅವರು, ಪ್ರತಿಯೊಂದನ್ನು ಕೂಡ. ಯಾಕಂದ್ರೆ ಈಗ ನೋಡ್ರಿ ಒಬ್ಬರು ಭಾವನೆ ಇದೆ ಸಿದ್ಧಾರೂಢಜನ ಭಕ್ತರಾಗಿ ಆ ಸಿದ್ಧಾರೂಢಜರು ಮನೆಯಿಂದ ಒಬ್ಬರು ನಮ್ಗೆ ಸಿದ್ಧಾರೂಢಜನೇ ಬಂದನ ತಿಳ್ಕೊಂಡಂಥ ಭಾವನೆಯಿಂದ ಹುಟ್ಟ ಹುಟ್ಟಬೇಕಂತ ತಿಳ್ಕೊಂಡು ಆ ಭಾವನೆ ಹುಟ್ಟಬೇಕಂತ ತಿಳ್ಕೊಂಡು ಆ ರೀತಿ ಯಾವುದೇ ಫಂಕ್ಷನ್ ಕರೀಲಿ, ಬಡವರೇ ಇರಲಿ ಶ್ರೀಮಂತರೇ ಇರಲಿ, ಯಾವ್ದು ಜಾತಿ ಇರಲಿ, ಯಾವ ಯಾವುದು ಜಾತಿ ಭೇದ ಭಾವ ಮಾಡ್ದೇ ಎಲ್ಲ ಕಾರ್ಯಕ್ರಮ ಅಟೆಂಡ್ ಆಗಿ ಎಲ್ಲವನ್ನೂ ಕೂಡ ಇವತ್ತು ನಿಭಾಯಿಸ್ಕೊಂಡು ಒಳ್ಳೆಯ ರೀತಿಯಿಂದ ಅವ್ರ ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದ್ದಾರೆ.
ಅದೊಂದು ಭಾವನೆ ಇರ್ತದೆ. ಹ್ಮ್
ನಾ ಇನ್ನೊಂದು ಹೇಳೋದು ಮರೆತೆ. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ಸತ್ಯ ಘಟನೆ, ಸಿದ್ಧಾರೂಢಜ್ಜವರು ಇದ್ದಾಗಷ್ಟೇ ಪವಾಡ ಮಾಡಿಲ್ಲ, ಅವರು ಇಲ್ದಾಗೂ ಕೂಡ ಇವತ್ತಿಗೂ ಕೂಡ ಪವಾಡಗಳು ನಡೀತವ ಅನ್ನೋಕೆ ಒಂದು ಉದಾಹರಣೆ ಇದೆ.
ಹ್ಮ್
ಅದನ್ನು ನಿಮ್ಗೆ ತೋರಿಸ್ತೀನಿ ಬರ್ರಿ, ಇಲ್ಲೇ ಅದ.
ಅಂದ್ರೆ ಅವ್ರ ಕುಟುಂಬದಾಗೆ ಆಗಿದ್ದ ಅದೇನ್ರಿ?
ಅವ್ರ ಕುಟುಂಬದಲ್ಲಿ ಆಗಿದ್ದು ಮತ್ತು ಅವರ ಅನುಭವ ರೂಪದಲ್ಲಿ ಆಗಿರ್ತಕ್ಕಂಥ ಪವಾಡ ಅದು.
ಹಾ
ಇವತ್ತಿಗೂ ಅದು ನಾವು ಏನಪ್ಪಾ ಅಂತಂದ್ರೆ ಇಲ್ಲಿ ಗದ್ದಿಗೆ ಮಾಡಿಟ್ಟಿದ್ವಿ. ಈ ಗದ್ದಿಗೆ ಯಾಕೆ ಮಾಡೀವ್ರಿ ಅಂತಂದ್ರೆ, ಯಾಕೆ ಮಾಡ್ಯಾರಿ ಅಂತಂದ್ರೆ
ಹಾ ನಾ ಪ್ರಾರಂಭದೊಳಗೆ ನೋಡಿದ್ರಿ ಇದು ಯಾರಾದ್ರೂ ಫ್ಯಾಮಿಲಿದವ್ರದೇ ಇರ್ಬೋದೇನೋ ಅಂತ ಈ ತರ ಥಿಂಕ್ ಬಂದಿತ್ತು, ಬಟ್ ಇದು ಗೊತ್ತಿರ್ಲಿಲ್ಲ ನನಗೆ.
ಹ್ಮ್ ಹೌದು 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 ಗೊತ್ತಿರ್ಲಿಲ್ಲ. ಅದಕ್ಕೆ ಇಲ್ಲೇನಂತಂದ್ರೆ ಈಗೇನು ಈ ಸಿದ್ಧಾರೂಢ ವಂಶಸ್ಥರು ಬಹಳ ದಿವಸದ ಹಿಂದೆ ಒಂದು ಹನ್ನೆರಡು ವರ್ಷ ಹದ್ ಹದಿಮೂರು ವರ್ಷದಿಂದ ಚಳಕಾಪುರದಿಂದ ಪಾದಯಾತ್ರೆ ಮಾಡಿದ್ರು.
ಹಾ ಯಾರು ಮಾಡಿದ್ರಿ?
ಸಿದ್ಧಾರೂಢ ವಂಶಸ್ಥರೇ ಅವ್ರ ಮನೆಯವರೇ ಮನೆಯವರೇ ಏನಪ್ಪ ಅವ್ರ ಕುಟುಂಬ ಸಮೇತವಾಗಿ ಅವ್ರು ಏನಪ್ಪ ಅಂದ್ರೆ ಒಂದು ಇಪ್ಪತ್ತು ಜನ ಏನಪ್ಪ ಅಂದ್ರೆ ಪಾದಯಾತ್ರೆ ಮಾಡಿದ್ರು ಇಲ್ಲಿಂದ ಹುಬ್ಳಿಗೆ.
ವಂಶಸ್ಥರೇ. ಹಾ ಹಾ ಹಾ
ಹುಬ್ಳಿ ಪಾದಯಾತ್ರೆ ಮಾಡೋ ಸಂ ಸಂದರ್ಭದೊಳಗೆ ಅವ್ರಿಗೆ ಏನಪ್ಪ ಅಂತಂದ್ರೆ ಇಲ್ಲಿಂದ ಗುಲ್ಬರ್ಗ ದಾಟಿ ಗಾಣಗಾಪುರ ದತ್ತಿ ಗಾಣಗಾಪುರ ಹೋದ್ರು.
ಹಾ
ಅಲ್ಲಿ ಮುಂದೆ ಹಾದಿ ಗೊತ್ತಾಗ್ಲಿಲ್ಲ ಅವರಿಗೆ, ರೋಡ್ ಗೊತ್ತಾಗ್ಲಿಲ್ಲ. ಅಂದ್ರೆ ಮುಂದೆ ಹುಬ್ಬಳ್ಳಿಗೆ ತಲುಪಬೇಕಂತ ಹೇಳ್ಕೊಂಡು ಹಾದಿ ಗೊತ್ತಾಗ್ಲಿಲ್ಲ.
ಹಾ
ಅಂಥ ಸಮಯದೊಳಗೆ ಅವ್ರು ಏನು ಮಾಡ್ಬೇಕಪ್ಪ, ನಾವು ಹೆಂಗೆ ಹೋಗ್ಬೇಕು ಅನ್ನೋವಂಥ ಒಂದು ಚಿಂತೆ ಅವ್ರಲ್ಲಿತ್ತು. ಆ ಸಮಯದೊಳಗೆ ರಾತ್ರೋರಾತ್ರಿ ಒಂದು ಶ್ವಾನ ರೂಪದಲ್ಲಿ, ಶ್ವಾನ ರೂಪದಲ್ಲಿ ಅಂದ್ರೆ ನಾಯಿ ರೂಪದಲ್ಲಿ ಸಿದ್ಧಾರೂಢರೇ ಬಂದು ಸ್ವತಃ ಅವ್ರಿಗೆ ಹುಬ್ಬಳ್ಳಿ ತನ ಕರ್ ಕರ್ಕೊಂಡು ಹೋಗಿ ಅವ್ರನ್ನ ಪ್ರತಿ ಅವ್ರೇನು ಎಲ್ಲಿ ಹೋಗ್ತಾರೆ, ಈಗೇನು ನಾವು ಅನ್ಕೊಂಡ್ವಲ್ಲ ನಮ್ಗೆ ದಾರಿ ಗೊತ್ತಿಲ್ಲ ಅಂತ ಅವ್ರು ಅನ್ಕೊಂಡಿದ್ರು.
ಅಂದ್ರೆ ಸಿದ್ ಹಾ
ಅಂಥ ಸಮಯದೊಳಗೆ ಅನ್ಕೊಂಡಾಗ ಇದು ನಾ ಅದು ಶ್ವಾನ ರೂಪದಲ್ಲಿ ನಾವು ಎಲ್ಲಿ ನಾವು ಗಾಡಿಯಲ್ಲಿ ಹೋಗ್ತಾರೆ ಅಲ್ಲಿ ಹೋ ಎಲ್ಲಿ ಹೋಗ್ತಾರೆ ಅಲ್ಲಿ ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತಾರೆ ಅಲ್ಲಿ ಗಾಡಿ ಅದು ಹಾಗೆ ನಾಯಿ ಬರ್ತಾ ಇತ್ತು.
ಅದು ಅಂದ್ರೆ ದಾರಿದಾಗ ಮುಂದ್ ಮುಂದ್
ಮುಂದೆ ಮುಂದೆ
ಹಾಂ, ಮುಂದೆ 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 ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತಿತ್ತು.
ಹೋಗ್ತೈತೆ. ಹಾ
ಅದು ಸಿದ್ದು ಹುಬ್ಳಿ ತನ ನಾವು ಮುಟ್ ಅವ್ರಿಗೆ ಮುಟ್ಟಿಸಿ, ಹುಬ್ಳಿ ತನ ಮುಟ್ಟಿಸಿ ಪೂರಾ ದರ್ಶನ ಮಾಡಿಸಿ ವಾಪಸ್ ಮತ್ತೆ ಚಳಕಾಪುರ ತನ ನಮಗೆ ಅವ್ರಿಗೇನಪ್ಪ ಅಂತಂದ್ರೆ ತಂದು ಬಿಟ್ಟಿರ್ತಕ್ಕಂಥದ್ದು. ಅದು ಇವತ್ತು ನನಗೆ ಅವ್ರು ಅವ್ರು ಅನ್ಕೊಂಡಿರ್ತಕ್ಕಂಥ ಕಲ್ಪನೆ ಅಂತಂದ್ರೆ ಏನಂತಂದ್ರೆ ಅಂದ್ರೆ ನಾವು ಸಿದ್ಧಾರೂಢಜ್ಜರು ಇದ್ದಾಗ ಅಷ್ಟೇ ಪವಾಡ ಆಗ್ಯಾವು, ಇದ್ದಾಗಷ್ಟೇ ಪವಾಡಗಳಾಗಿ ಹೋಗ್ಯಾವ ಅಂತ ಅವ್ರು ಅನ್ಕೊಂಡಿದ್ರು.
ಹಾ
ಆದ್ರೆ ಇವತ್ತೇನಂತಂದ್ರೆ ಇವತ್ತಿಗೂ ಕೂಡ ಸಿದ್ಧಾರೂಢ ಅದಾನ ಅನ್ನಕ ಆ ಶ್ವಾನ ರೂಪದಲ್ಲಿ ಬಂದಿರತಕ್ಕಂಥ ಆ ನಾಯಿನೇ ಕಾರಣ ಮತ್ತು ಆ ಶ್ವಾನನೇ ಕಾರಣ. ಅದಕ್ಕೆ ಅದು ಬಂದ ಮೇಲೆ ಅಲ್ಲಿಂದ ಬಂದು ಏನು ನಿಮ್ಮ ಚಳಕಾಪುರ ಮುಟ್ಟಿಸ್ದವ್ರಿಗೆಲ್ಲ ಚಳಕಾಪುರ ಮುಟ್ಟಿಸಿ ಮುಟ್ಟಿಸಿ ಆದ್ಮೇಲೆ ಅವ್ರು ಮತ್ತೊಂದು ಆರು ತಿಂಗಳು ಅದು ಇಲ್ಲೇ ಇತ್ತು.
ಹಾ
ಇಲ್ಲೇ ಇದ್ದು ಆರು ತಿಂಗಳಾದ್ಮೇಲೆ ಮತ್ತೆ ಅದೇನಪ್ಪ ಅಂತಂದ್ರೆ ಇಲ್ಲಿ ಅದು ಐಕ್ಯ ಆಯಿತು.
ಐಕ್ಯ ಆಗಿದೆ
ಅದನ್ನೇನಪ್ಪ ಅಂತಂದ್ರೆ ಇವತ್ತು ನಾವು ಸಿದ್ಧಾರೂಢಜ್ಜನೇ ನಮ್ಮ ಮನೆಗೆ ಬಂದು ಇವತ್ತು ನಮಗೆ ದಾರಿ ತೋರಿಸ್ಕೊಟ್ಟ ನನಗೆ ಅಂತ ತಿಳ್ಕೊಂಡು ಆ ಭಾವನೆಯಿಂದ ಅವ್ರೇನಪ್ಪ ಅಂತಂದ್ರೆ ಇವತ್ತು ಆ ಶ್ವಾನದ ಒಂದು ಗದ್ದಿಗೆ ಕಟ್ಟಿಸಿ ಇವತ್ತು ಇಲ್ಲೇನಪ್ಪ ಅಂದ್ರೆ ಡೈಲಿ ಅದನ್ನು ಕೂಡ ಪೂಜೆ ಮಾಡ್ತಾರೆ.
ಗದ್ದಿಗೆ.
ಅಂದ್ರೆ ಆ ಒಂದು ಭಾವನೆಯಲ್ಲಿ ಅವರಲ್ಲಿ ಹುಟ್ಟಿರ್ತಕ್ಕಂಥದ್ದು. ಅದಕ್ಕೆ ಈ ಒಂದು ಗದಿಗೆ ಕಟ್ಟಿ ಪೂಜೆ ಮಾಡ್ತಾರೆ ಡೈಲಿ ಬಂದಿರತಕ್ಕಂಥ.
ಸಿದ್ ಸಿದ್ಧಾರೂಢ ಅಜ್ಜರೇ ಒಂದ್ ರೂಪದಾಗ ಬಂದಿದೆ.
ಹೌದು, ಅಂದ್ರೆ ಉದ್ದೇಶ ಏನಂತಂದ್ರೆ ಇವತ್ತಿಗೂ ಕೂಡ ಸಿದ್ಧಾರೂಢ ಸಿದ್ಧಾರೂಢದವ್ರು ಅದಾರ, ಇವತ್ತಿಗೆ ಅವ್ರ ಪವಾಡಗಳು ನಡೆಯಕತ್ತವ ಅನ್ನೋಂಥ ಆ ಮೂಲ ಸಂದೇಶ ನಾವು ಕೊಡುವಂಥದ್ದು ಇದು.
ಹಾ
ಅದಕ್ಕೆ ಉದಾಹರಣೆನೇ ಇದೆ.
ಹಾ ಹಾ
ಇದನ್ನು ನಾವು ಇದನ್ನು ಇದನ್ನ ನೋಡಿದಾಗ ನೀವು ತಿಳ್ ತಿಳ್ಕೊಬೋದು. ಅಂದ್ರೆ ಇವತ್ತು ಇವತ್ತಿಗೂ ಸಿದ್ಧಾರೂಢದವ್ರು ಅದಾರ ಅನ್ನುವಂಥದ್ದು ಇದೊಂದು ಉದಾಹರಣೆ. ಅನೇಕ ಘಟನೆಗಳು ಮತ್ತು ಅವರು ಇನ್ನೂವರೆಗೆ ಏನಪ್ಪ ಅಂತಂದ್ರೆ ಅವರು ದಿನನಿತ್ಯ ಮಾಡುವಂಥ ಕೆಲಸ, ಅವ್ರು ಏನಪ್ಪ ಅವ್ರ ಉಪಜೀವನ ಎದ್ರ ಮೇಲೆ ನಡಿತೈತಿ ಮತ್ತು ಅವರು ಅವ್ರ ಜೀವನ ಹೆಂಗೆ ನಡ ಸಾಗ್ತೈತೆ ಅನ್ನೋದನ್ನು ಅದಷ್ಟೇ ತಿ ಅದನ್ನು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮತ್ತೇನಪ್ಪ ಅಂತಂದ್ರೆ ಮುಂದೆ ಅವ್ರು ಹೇಳಿದರು ಏನಂತಂದ್ರೆ ಸಿದ್ಧಾರೂಢಜ್ಜವರು ಇನ್ನೊಂದು ಪವಾಡ ಮಾಡ್ಯಾರ. ಫಸ್ಟ್ ಕೆರೆ ಇತ್ತು, ಕೆರೆಯಿಂದ ಅಲ್ಲಿ ಅಲ್ಲಿ ಒಂದು ಪವಾಡ ಮಾಡಿ ಮುಂದೆ ದೇಶ ಸಂಚಾರಕ್ಕಾಗಿ ಹೋದ್ರು ಅನ್ನುವಂಥದ್ದನ್ನು ತಿಳಿಸ್ಕೊಟ್ರಲ್ಲ, ಅದನ್ನು ಕೂಡ ನಾನು ನಿಮಗೆ ಮುಂದೆ ತಿಳಿಸ್ಕೊಂತ ಹೋಗ್ತೇನೆ.
ನಡ್ರಿ
ನೋಡ್ಬೋದು, ಅದು ತೋರಿಸ್ತೀವಿ ಬರ್ರಿ. ನೋಡ್ರಿ.
ಇದೇ ಈ- ಇದೇ ಜಾಗದೊಳಗೆ ಓಡಾಡಿದ್ದೇನ್ರಿ?
ಹಾಂ, ಅವ್ರೇನಪ್ಪ ಅಂತಂದ್ರೆ ಇದೇ ಜಾಗದಲ್ಲಿ ಇದರಲ್ಲಿ ಅವರು ಜಾಸ್ತಿ ಓಡಾಡಿರ್ತಕ್ಕಂಥದ್ದು, ಅವರು ಆಟ ಆಡುವಂಥದ್ದು.
ಹಾಂ,
ಈ ಈ ಕಡೆ ಗಲ್ಲಿ ಅಂತಾರೆ, ಒಂದು ಕಡೆ ಓಣಿ ಅಂತಾರೆ, ಹಂಗೇನಪ್ಪ ಅಂದರೆ ಗಲ್ಲಿ ಒಳಗೆ ಓಡಾಡ್ತಿದ್ರು, ಆಟ ಆಡ್ತಿದ್ರು ಅನ್ನುವಂಥದ್ದು ನಾವು ಇದನ್ನು ನೋಡ್ಬೋದು.
ಗಲ್ಲಿ ಒಳಗೆ ರೀ.
ಯಾಕಂದ್ರೆ ಇಲ್ಲಿ ಈಗ ಈಗೆಲ್ಲ ಹೊಸ ಮನೆಗಳಾಗ್ಯಾವೆ ಎಲ್ಲ ನೋಡಿದರೆ, ಅವಾಗಲೂ ಕೂಡ ಇಲ್ಲಿ ಗೊತ್ತಾಗ್ತದೆ ಅಲ್ಲೆಲ್ಲ ಹಳೆ ಮನೆಗಳದಾವು, ನೋಡಿದಾಗ ಗೊತ್ತಾಗ್ತದೆ.
ಹಾಂ ರೀ, ಹೌದು ರೀ.
ಇಲ್ಲಿ ಏನಪ್ಪ ಅಂತಂದ್ರೆ ಅವ್ರು ಓಡಾಡ್ತಿದ್ರು, ಆಟ ಆಡ್ತಿದ್ರು ಅನ್ನುವಂಥದ್ದು ನಾವು ನೋಡ್ಬೋದು ಇಲ್ಲಿ.